ದಾವಣಗೆರೆ ಸ್ಪೆಷಲ್ ಇದು ನಮ್ಮೂರ್ದು ಮಂಡಕ್ಕಿ ಮಾಡ್ತಾಯಿದ್ದೀನಿ. ಏನೇನು ಬೇಕು ಸಾಮಾನುಗಳೆಲ್ಲ ಹೇಳ್ತೀನಿ. 10 ಹಸಿಮೆಣ್ಸಿನ್ಕಾಯಿ, ಒಂದು ನಿಂಬೆಹಣ್ಣು, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ, ಕೊಬ್ಬರಿ ಒಂದು ಬಟ್ಲು, ಟೊಮಟೊ ಹಣ್ಣು 2, ಎಣ್ಣೆ, ಉಪ್ಪು, ಅರಿಶಿಣ, ಜೀರಿಗೆ, ಸಾಸಿವೆ ಇಷ್ಟೆಲ್ಲ ಹಾಕಿ ಒಗ್ಗರಣೆ ಹಾಕ್ತೀನಿ. ಮಾಡುವ ವಿಧಾನ ತೋರಿಸ್ತೀನಿ. ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಒಗ್ಗರಣೆ ಹಾಕ್ತಾಯಿದ್ದೀನಿ. ಮತ್ತೊಂದು ಕಡೆ ಇದನ್ನು ಮಂಡಕ್ಕಿ ನೆನೆಸಿಟ್ಕೊಂಡಿದ್ದೀನಿ. ನೆನೆಸ್ಕೋಬೇಕು ಮಂಡಕ್ಕಿನ. ನೆನೆಸ್ಕೊಂಬಿಟ್ಟು ಚೆನ್ನಾಗಿ ಹಿಂಡಬೇಕು ಹಿಂಗೆ. ಬೆಂದಾಗೈತೆ. ಇವಾಗ ಟೊಮೊಟೊ ಹಾಕ್ತಾಯಿದ್ದೀನಿ. ಸ್ವಲ್ಪ ಟೊಮೊಟೊ ಹಾಕ್ತಾ ಬೇಯಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ.
ಇದು ನಾನು 5 ಜನಕ್ಕೆ ಆಗಷ್ಟು ಮಾಡ್ತಾಯಿದ್ದೀನಿ. ಮೆತ್ತಗೆ ಬೇಯಬೇಕು ಟೊಮಟೊ. ಅರಿಶಿನ ಹಾಕ್ತಾಯಿದ್ದೀನಿ, ಒಂದು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ತಕ್ಕಷ್ಟು ಉಪ್ಪು ಎಲ್ಲ ಹಾಕಿದ್ದೀನಿ, ಅರಿಶಿನ ಎಲ್ಲ. ನಿಂಬೆಹಣ್ಣು ಹಿಂಡ್ತಾಯಿದ್ದೀನಿ. ಸ್ಟವ್ ಕಡಿಮೆ ಮಾಡಿಬಿಟ್ಟು ಮಂಡಕ್ಕಿ ಹಾಕ್ತಾಯಿದ್ದೀನಿ, ಕೊಬ್ಬರಿ ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಉರಿ ಜಾಸ್ತಿ ಮಾಡಿಬಿಟ್ಟು ಕ್ಲೀನಾಗಿ ಬಿಸಿ ಮಾಡಬೇಕು, ಎಲ್ಲ ಕಲಿಸ್ಬೇಕು. ಇದಕ್ಕೆ ಆಯಿಲ್ ಏನಾರ ಜಾಸ್ತಿ ಆಯ್ತಂದರೆ ಕಡಲೆದು ಪೌಡ್ರ್ ಹಾಕ್ಕೊಂಡು, ಹುರಿಗಡಲೆ ಪೌಡ್ರ್ ಹಾಕ್ಕೊಂಡು ಕಲಿಸ್ಕೋಬೋದು. ನಾನು ಇದರಲ್ಲಿ ಹಾಕ್ತಾಯಿಲ್ಲ ಹುರಿಗಡಲೆ ಪೌಡ್ರು, ಬೇಕಂದರೆ ಹಾಕ್ಕೋಬೋದು ನಿಮ್ಮ ಟೇಸ್ಟ್ ತಕ್ಕಂತೆ. ದಾವಣಗೆರೆ ಸ್ಪೆಷಲ್ ಮಂಡಕ್ಕಿ ಒಗ್ಗರಣೆ ರೆಡಿಯಾಗಿದೆ.